ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಿನಲ್ಲಿ ಮಾಸ ಭವಿಷ್ಯ ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯವರ ಗ್ರಹಗಳ ಗೋಚಾರ ಫಲ ಹಾಗೂ ಹಣಕಾಸು, ಆರೋಗ್ಯ, ವೃತ್ತಿ ಜೀವನ, ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಕುಟುಂಬ, ಪ್ರೇಮ ಸಂಬಂಧದ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಗ್ರಹಗಳ ಗೋಚಾರ ಫಲ ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯವರ ಗ್ರಹಗಳ ಗೋಚಾರ ಫಲ ಯಾವ ಥರ ಇರುತ್ತೆ ಅಂದರೆ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಿಂಗಳು ಸೂರ್ಯನು ತುಲಾ ರಾಶಿಯಲ್ಲಿ ಸಂಚರಿಸುತ್ತಾನೆ ಮತ್ತು ಬುಧನು ಕನ್ಯಾ ಮತ್ತು ತುಲಾ ರಾಶಿಗಳ ನಡುವೆ ಸಂಚರಿಸುತ್ತಾನೆ. ಶುಕ್ರನು ವೃಶ್ಚಿಕ ರಾಶಿಯಲ್ಲಿದ್ದು ಕುಜನ ಕರ್ಕಾಟಕದಿಂದ ಸಿಂಹ ರಾಶಿಯ ಕಡೆಗೆ ಸಂಚರಿಸುತ್ತಾನೆ. ಗುರುವು ಮೀನ ರಾಶಿಯಲ್ಲಿ ವಕ್ರ ಸಂಚಾರ ಮಾಡುತ್ತಾನೆ. ಶನಿ ಕುಂಭ ರಾಶಿಯಲ್ಲಿದ್ದು ವಕ್ರ ಸ್ಥಿತಿಯಲ್ಲಿರುತ್ತಾನೆ. ರಾಹು ಮೇಷ ರಾಶಿಯಲ್ಲಿ, ಕೇತು ತುಲಾ ರಾಶಿಯಲ್ಲಿ ಇರ್ತಾರೆ. ಈ ಎಲ್ಲ ಗ್ರಹಗಳ ಚಲನೆ ಪ್ರತಿ ರಾಶಿಯವರ ಜೀವನದ ವಿವಿಧ ಕ್ಷೇತ್ರದಲ್ಲಿ ಪ್ರಭಾವ ಬೀರುತ್ತದೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರ ಭವಿಷ್ಯ. ಅಕ್ಟೋಬರ್ ತಿಂಗಳು ಸಿಂಹ ರಾಶಿಯವರಿಗೆ ಶಕ್ತಿದಾಯಕವಾಗಿದ್ದರೂ ಸವಾಲಿನೊಂದಿಗೆ ಬರುತ್ತದೆ. ಕಾರ್ಯವೃತ್ತಿ ಕೆಲಸದಲ್ಲಿ ಹೊಸ ಅವಕಾಶಗಳು ಸಿಗುತ್ತವೆ. ಉದ್ಯೋಗದಲ್ಲಿರುವವರು ಮೇಲಾಧಿಕಾರಿಗಳ ಮೆಚ್ಚುಗೆ ಪಡೆಯಬಹುದು. ಸರ್ಕಾರಿ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಬಡ್ತಿ ಅಥವಾ ಸ್ಥಾನಮಾನ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗಂತೂ ಮಾರುಕಟ್ಟೆಯಲ್ಲಿ ಲಾಭದಾಯಕ ವ್ಯವಹಾರಗಳು ಸಾಧ್ಯವಾಗುತ್ತವೆ. ಆದರೂ ಹಠಮಾರಿ ಸ್ವಭಾವದಿಂದ ಕೆಲವು ಒತ್ತಡಗಳನ್ನು, ಒಡಕುಗಳನ್ನು ಉಂಟು ಮಾಡಬಹುದು. ಹಣಕಾಸು ಸ್ಥಿತಿ ಹೇಗೆ ಥರ ಇರುತ್ತೆ ಅಂದರೆ, ಸಿಂಹರಾಶಿಯವರಿಗೆ ಅಕ್ಟೋಬರ್ನಲ್ಲಿ ಹಣಕಾಸಿನ ಸ್ಥಿತಿ ಸುಧಾರಿಸುತ್ತದೆ. ಹಳೆಯ ಸಾಲ ತೀರಿಸುವ ಅವಕಾಶ ಸಿಗಬಹುದು. ಕುಟುಂಬದಲ್ಲಿ ಆರ್ಥಿಕ ವ್ಯವಹಾರಗಳ ಬಗ್ಗೆ ಜಾಗೃತೆ ಅಗತ್ಯ. ಭೂಮಿ, ಮನೆ ಅಥವಾ ವಾಹನ ಖರೀದಿ ಮಾಡುವ ಯೋಗ ಪ್ರಬಲವಾಗಿರುತ್ತದೆ. ಹಾಗೂ ಆರೋಗ್ಯ ಸ್ಥಿತಿ, ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಹೃದಯ ಮತ್ತು ರಕ್ತದೊತ್ತಡ ಸಮಸ್ಯೆ ಇರುವವರು ಎಚ್ಚರಿಕೆಯಿಂದ ಇರಬೇಕು. ಯೋಗ, ಧ್ಯಾನವು ಸಹಕಾರಿಯಾಗುತ್ತದೆ. ಪ್ರೇಮ ಮತ್ತು ಕುಟುಂಬ ಸಂಬಂಧ, ದಾಂಪತ್ಯದಲ್ಲಿ ಸಮಾಧಾನ ಹೆಚ್ಚಾಗುತ್ತದೆ. ಆದರೆ ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯದ ಬಗ್ಗೆ ಚಿಂತೆ ಮಾಡಬಹುದು. ಪ್ರೇಮ ಸಂಬಂಧಿಗಳು ಗಂಭೀರತೆ ತಿರುಗುವ ಸೂಚನೆ ಇದೆ. ಸಿಂಹ ರಾಶಿಯವರ ಉಪಾಯದ ಸಲಹೆ ಯಾವ ಥರ ಇರುತ್ತೆ ಅಂದರೆ, ಪರಿಹಾರವಾಗಿ ಸೂರ್ಯನಿಗೆ ಆರ್ಘ್ಯ ನೀಡಿ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಠಿಸುವುದರಿಂದ ನಿಮಗೆ ಶುಭ ಅವಕಾಶಗಳು, ಶುಭಯೋಗವು, ಶುಭ ಫಲಗಳು ಸಿಗಬಹುದು. ಹಾಗೂ ಕನ್ಯಾ ರಾಶಿ. ಅಕ್ಟೋಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಬೆಳವಣಿಗೆ ಮತ್ತು ಬದಲಾವಣೆಯ ಸಮಯ ಆಗಿದೆ. ಕಾರ್ಯ, ವೃತ್ತಿ, ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳು ಬರುತ್ತವೆ. ಕೆಲವರಿಗೆ ಉದ್ಯೋಗ ಬದಲಾವಣೆ ಯೋಗವಿರುತ್ತದೆ. ವ್ಯವಹಾರದಲ್ಲಿ ಹೂಡಿಕೆಗಳು ಇದು ಸೂಕ್ತ ಕಾಲವಲ್ಲ.
ಆದ್ದರಿಂದ ನಿರ್ಧಾರ ಮಾಡುವಾಗ ಎಚ್ಚರಿಕೆ ವಹಿಸಬೇಕು. ಹಣಕಾಸು ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಕನ್ಯಾ ರಾಶಿಯವರಿಗೆ ಅಪ್ರತೀಕ್ಷಿತ ಖರ್ಚುಗಳು ಬರಬಹುದು. ಕುಟುಂಬ ಸಂಬಂಧಿತ ಕಾರಣಗಳಿಂದ ಹಣ ಹೆಚ್ಚು ವ್ಯಯವಾಗಬಹುದು. ಬುದ್ಧಿವಂತ ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ಉತ್ತಮ ಲಾಭ ಸಿಗುತ್ತದೆ. ಹಾಗೂ ಕನ್ಯಾ ರಾಶಿಯವರ ಆರೋಗ್ಯ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಶೀತ, ಜ್ವರ, ಅಜೀರ್ಣ ಸಮಸ್ಯೆಗಳು ಕಾಡಬಹುದು. ಮಾನಸಿಕ ಒತ್ತಡದಿಂದ ಜಾಗ್ರತೆ ಇರಬೇಕು. ನಿಯಮಿತ ನಿದ್ರಾ ಮತ್ತು ಆಹಾರಕ್ಕೆ ಗಮನ ಕೊಡಿ. ಕನ್ಯಾ ರಾಶಿಯವರ ಪ್ರೇಮ ಮತ್ತು ಕುಟುಂಬ ಸಂಬಂಧ ಯಾವ ಥರ ಇರುತ್ತೆ ಅಂದರೆ ದಾಂಪತ್ಯ ಜೀವನದಲ್ಲಿ ಚಿಕ್ಕ ಪುಟ್ಟ ಅಸಮಾಧಾನಗಳು ಬರಬಹುದು. ಆದರೆ ಪ್ರಾಮಾಣಿಕತೆ ಮತ್ತು ಪ್ರೀತಿ ಇದ್ದರೆ ಸಮಸ್ಯೆಗಳು ಬೇಗ ಪರಿಹಾರವಾಗುತ್ತವೆ. ಹಿರಿಯರಿಂದ ಆಶೀರ್ವಾದ ಸಿಗುತ್ತದೆ. ಹಾಗೂ ಕನ್ಯಾ ರಾಶಿಯವರಿಗೆ ಪರಿಹಾರವಾಗಿ ವಿಶೇಷ ಸಲಹೆ ಯಾವ ಥರ ಇರುತ್ತೆ ಅಂದರೆ ಬುಧವಾರದಂದು ಹಸಿರು ಬಟ್ಟೆ ಧರಿಸಿ ದುರ್ಗಾದೇವಿಗೆ ಹೂವಿನ ಅಲಂಕಾರ ಮಾಡುವುದು ಉತ್ತಮವಾಗಿರುತ್ತೆ ಮತ್ತು ಉತ್ತಮ ಶುಭಫಲ ಸಿಗುತ್ತೆ. ಹಾಗೂ ತುಲಾರಾಶಿ. ಅಕ್ಟೋಬರ್ ತಿಂಗಳು ತುಲಾರಾಶಿಯವರಿಗೆ ಮಿಶ್ರ ಫಲಿತಾಂಶ ನೀಡುವ ಸಾಧ್ಯತೆ ಇದೆ. ಕಾರ್ಯ ಹಾಗೂ ವೃತ್ತಿ ಯಾವ ಥರ ಇರುತ್ತೆ ಅಂದರೆ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು. ಕೆಲವರಿಗೆ ಸಹೋದ್ಯೋಗಿಗಳಿಂದ ವಿರೋಧ ಬರಬಹುದು. ಸರ್ಕಾರಿ ಸಂಬಂಧಿತ ಕೆಲಸಗಳಲ್ಲಿ ವಿಳಂಬ ಉಂಟಾಗಬಹುದು. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳಲ್ಲಿ ಯಶಸ್ಸು ಸಿಗುತ್ತದೆ. ಆದರೆ ಕಾನೂನು ಸಂಬಂಧಿತ ವಿಚಾರಗಳಲ್ಲಿ ಎಚ್ಚರಿಕೆ ವಹಿಸುವುದು ಅಗತ್ಯ. ಹಣಕಾಸು ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಅಕ್ಟೋಬರ್ ತಿಂಗಳಿನಲ್ಲಿ ಆದಾಯ ಮತ್ತು ವೆಚ್ಚ ಎರಡೂ ಹೆಚ್ಚಾಗುತ್ತವೆ. ಹಳೆಯ ಸಾಲ ತೀರಿಸುವಲ್ಲಿ ಸ್ಪಷ್ಟ ಕಷ್ಟ ಇದ್ದರೂ ಕೂಡ ಸಮಯಕ್ಕೆ ಸರಿಯಾಗಿ ತೀರಿಸ್ತೀರಾ. ಹೊಸ ಸಾಲ ಮಾಡುವುದು ತಪ್ಪಿದರೆ ಉತ್ತಮವಾಗುತ್ತದೆ. ಚಿನ್ನ ಮತ್ತು ಆಸ್ತಿ ಹೂಡಿಕೆಗೆ ಇದು ಸೂಕ್ತ ಸಮಯವಲ್ಲ. ಆರೋಗ್ಯ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ದೇಹದಲ್ಲಿ ಸುಸ್ತು, ತಲೆನೋವು ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಬಹುದು. ವ್ಯಾಯಾಮ ಮತ್ತು ಪ್ರಾಣಾಯಾಮ ಮಾಡುವುದು ಶ್ರೇಯಸ್ಕರ ಎಂದು ಸೂಚಿಸಲಾಗುತ್ತದೆ. ಪ್ರೇಮ ಮತ್ತು ಕುಟುಂಬ ಸಂಬಂಧ ಯಾವ ಥರ ಇರುತ್ತೆ ಅಂದರೆ ಕುಟುಂಬದಲ್ಲಿ ಸಾಮರಸ್ಯ ಉಳಿಸಿಕೊಳ್ಳುವಲ್ಲಿ ಸಹನೆ ಅಗತ್ಯವಿರುತ್ತದೆ. ಪ್ರೇಮ ಸಂಬಂಧದಲ್ಲಿ ಚಿಕ್ಕ ಪುಟ್ಟ ಕಲಹಗಳು ಉಂಟಾಗಬಹುದು. ಪತಿ ಪತ್ನಿಗಳ ನಡುವೆ ಅಸಮಾಧಾನ ತಪ್ಪಿಸಲು ಜಾಣ್ಮೆಯಿಂದ ನಡೆದುಕೊಳ್ಳಿ. ತುಲಾರಾಶಿಯವರಿಗೆ ಪರಿಹಾರವಾಗಿ ಉತ್ತಮ ಶುಭಫಲಕ್ಕಾಗಿ ಉತ್ತಮವಾದ ಸಮಯಕ್ಕಾಗಿ ಈ ಪರಿಹಾರವನ್ನು ನೀಡಲಾಗಿದೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಮಾಡಿ. ಬಿಳಿ ಹೂವಿನ ಅಲಂಕಾರ ಮಾಡುವುದು ನಿಮಗೆ ಉತ್ತಮವಾದ ಶುಭಫಲ ಸಿಗುತ್ತೆ. ಹಾಗೂ ವೃಶ್ಚಿಕ ರಾಶಿ. ಅಕ್ಟೋಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಉತ್ಸಾಹ ಮತ್ತು ಸಾಧನೆಯ ಸಮಯವಾಗಿದೆ. ಕಾರ್ಯ ಮತ್ತು ವೃತ್ತಿ ಯಾವ ಥರ ಇರುತ್ತೆ ಅಂದರೆ ವೃಶ್ಚಿಕ ರಾಶಿಯವರಿಗೆ ಹೊಸ ಅವಕಾಶಗಳು ಬರುತ್ತವೆ. ಕೆಲಸದಲ್ಲಿ ಪ್ರಗತಿ ಸಾಧ್ಯ ಇರುತ್ತದೆ. ಸರ್ಕಾರಿ ವಲಯದಲ್ಲಿ ಬಡ್ತಿ ಯೋಗವಿದೆ. ವ್ಯಾಪಾರದಲ್ಲಿ ಲಾಭದಾಯಕ ಒಪ್ಪಂದಗಳು ಸಿಗುತ್ತವೆ. ವಿದೇಶಿ ಸಂಬಂಧಿತ ಕೆಲಸಗಳಲ್ಲಿ ಯಶಸ್ಸು ಸಿಗಬಹುದು. ಹಣಕಾಸಿನ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಹಣಕಾಸಿನ ಸ್ಥಿತಿ ಬದಲಾಗುತ್ತದೆ. ಅಂದರೆ ಹಿಂದಿಗಿಂತ ಈಗ ಉತ್ತಮವಾಗಿ ಸುಧಾರಿಸುತ್ತದೆ. ತುಂಬ ಬಲವಾಗಿರುತ್ತದೆ ಹಣಕಾಸಿನ ಸ್ಥಿತಿ. ಹಳೆಯ ಹೂಡಿಕೆಗಳಿಂದ ಲಾಭ ಸಿಗಬಹುದು. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಭೂಮಿ ಅಥವಾ ಮನೆ ಖರೀದಿ ಯೋಗವಿದೆ. ಆರೋಗ್ಯ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಆದರೆ ಉರಿಯೂತ, ಚರ್ಮ ಸಮಸ್ಯೆಗಳು ಕಾಡಬಹುದು.
ನಿಯಮಿತ ವ್ಯಾಯಾಮದಿಂದ ಶಕ್ತಿ ಹೆಚ್ಚಾಗುತ್ತದೆ. ಹಾಗೂ ಪ್ರೇಮ ಸಂಬಂಧ ಮತ್ತು ಕುಟುಂಬ ಸಂಬಂಧ ಯಾವ ಥರ ಇರುತ್ತೆ ಅಂದರೆ, ದಾಂಪತ್ಯ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಸಾಧ್ಯ ಇರುತ್ತದೆ. ಪ್ರೇಮ ಜೀವನದಲ್ಲಿ ಗಂಭೀರತೆ ಬರಬಹುದು. ಮದುವೆ ಮಾತುಕತೆಗಳು ಶುರುವಾಗಬಹುದು. ವೃಶ್ಚಿಕ ರಾಶಿಯವರಿಗೆ ಉತ್ತಮವಾದ ಶುಭಫಲಗಳಿಗಾಗಿ ಮತ್ತು ಉತ್ತಮವಾದ ಸಮಯಕ್ಕಾಗಿ ಈ ಪರಿಹಾರವನ್ನು ಸೂಚಿಸಲಾಗಿದೆ. ಮಂಗಳವಾರದಂದು ಹನುಮಾನ್ ದೇವರಿಗೆ ಅಂಜೂರ ಹಣ್ಣು ಅರ್ಪಿಸುವುದು ಉತ್ತಮವಾಗಿರುತ್ತದೆ. ಒಟ್ಟಾರೆಯಾಗಿ ಅಕ್ಟೋಬರ್ ತಿಂಗಳಿನಲ್ಲಿ ಸಿಂಹ ರಾಶಿಯವರಿಗೆ ಅಧಿಕಾರ, ಗೌರವ, ಆದರೆ ಒತ್ತಡ ಹೆಚ್ಚಾಗುವ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಮತ್ತು ಕನ್ಯಾ ರಾಶಿಯವರಿಗೆ ಬದಲಾವಣೆ, ಖರ್ಚು, ಆದರೆ ಪ್ರಗತಿ ಸಾಧ್ಯ ಇರುತ್ತದೆ. ಮತ್ತು ತುಲಾ ರಾಶಿಗೆ ಮಿಶ್ರ ಫಲಿತಾಂಶ, ಸಹನೆ ಅಗತ್ಯವಿರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಸಾಧನೆಯೇ ಲಾಭ, ಸಂತೋಷ ಹೆಚ್ಚಾಗುವ ಕಾಲ ಅಂದರೆ ತಪ್ಪಾಗುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.